ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಗುಸುಗುಸು. ಇಂಥ ಸಮಯದಲ್ಲಿ ಫೋಟೋ ನೋಡಿದ್ರೆ ಏನನ್ಸುತ್ತೆ? ಇವರು ಗ್ರಾಮ ಪಂಚಾಯತ್ ಚುನಾವಣೆ ಆಕಾಂಕ್ಷಿ ಅನಿಸುತ್ತೆ ಅಲ್ವೇ? ನಿಮ್ಮ ಊಹೆ ತಪ್ಪು. ಈ ಮಹಾಶಯ ಆರ್ ಕೆ ರಾಜೆ ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟರ್. ಈತ ಮಾಡಿದ ಮಹಾನ್ ಕಾರ್ಯ ನೋಡಿದ್ರೆ ಅಚ್ಚರಿಯಾಗುತ್ತೆ. ಆರ್ ಕೆ ರಾಜೆ ಗ್ರಾಮ ಪಂಚಾಯತ್ನಲ್ಲಿ ಆರು ಚೆಕ್ ಕಳುವು ಮಾಡಿದ್ದಾನೆ ಎಂದು ಆರ್ ಕೆ ರಾಜೆ ಗ್ರಾಮ ಪಂಚಾಯಿತಿಯ ಸದಸ್ಯರ ಆರೋಪ. ಸೂಕ್ತ ಕ್ರಮಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಒತ್ತಾಯ. ಹೌದು ವೀಕ್ಷಕರೇ, ತಡವಾಗಿ ಬೆಳಕಿಗೆ ಬಂದ ಪ್ರಕರಣವಾಗಿದ್ದು ಬೇಲಿನೇ ಎದ್ದು ಹೊಲ ಮೇಯುವ ಸುದ್ದಿ ಇದಾಗಿದೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅರಕೇರ ಜೆ ಗ್ರಾಮ ಪಂಚಾಯಿತಿಯಲ್ಲಿನ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ನ ಆರು ಚೆಕ್ಗಳನ್ನ ಕಳುವಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಅರಕೇರ ಜೆ ಗ್ರಾಮ ಪಂಚಾಯತ್ ಸದಸ್ಯರು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹುಣಸಗಿ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಅಲ್ಲಿರುವ ಸದಸ್ಯರು ಮಾಧ್ಯಮದ ಮುಂದೆ ಅರಕೇರ ಜೆ ಗ್ರಾಮ ಪಂಚಾಯತ್ಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕರ ವಸೂಲಿಗಾರ ಬಸವರಾಜ್ ಬಿರಾದಾರ್ ಮೇಲೆ ಆರೋಪಿಸಿದ್ದಾರೆ. ಆರೋಪಿಸಿ ಇಷ್ಟು ದಿನಗಳು ಕಳೆದರೂ ಕರ ವಸೂಲಿಗಾರ ಬಸವರಾಜ್ ಬಿರಾದಾರ್ ಮೇಲೆ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರುವುದನ್ನ ನೋಡಿದರೆ ಇದರಲ್ಲಿ ಕಾಣದ ಕೈಗಳ ಕೈವಾಡವಿದೆ ಎಂದು ಸಾರ್ವಜನಿಕರಲ್ಲಿ ಅನುಮಾನ ಮೂಡುತ್ತಿದೆ. ಮೇಲಾಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಇನ್ನಾದರೂ ಕ್ರಮ ಜರುಗಿಸುತ್ತಾರಾ? ಕಾದು ನೋಡಬೇಕಾಗಿದೆ. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾಧ್ವನಿ ನ್ಯೂಸ್, ಯಾದಗಿರಿ.
ಸದಾ ಅರಕೇರಿ ಪಂಚಾಯತ್ಯಾಗ ಚೆಕ್ಗಳು ಕಳವಾಗ್ಯಾವ ಆರೋಪ ಅದ ನಿಮ್ಮ ಸಾರ್ವಜನಿಕ ಮತ್ತು ಗ್ರಾಮಸ್ಥರದಿಂದ.
ಹ್ಞೂ ರೀ.
ಅದ್ರ ಬಗ್ಗೆ ಏನಾದ ಮಾಹಿತಿ ಒಂದ್ ಸ್ವಲ್ಪ ನಿಮ್ ಸಂಪೂರ್ಣ ಹೇಳಿ.
ಅದು ಏನಾಗ್ಯದ್ರಿ, ಈಗ ಒಂದ್ ವಾರದಿಂದ ಪ- ಇದು ಕರ ವಸೂಲಿದು bank account P K G ಬಿದು ಹುಣಸಗಿದಲ್ಲಿ ಅದು ಚೆಕ್ ಕಳ್ತನ ಮಾಡ್ಯಾರ್ರಿ ಇವರು ಯಾರೋ ಇಲ್ಲಿ ಪಂಚಾಯತಿ ಸಿಬ್ಬಂದಿಯವರು. ಈಗ ನಮ್ಮ ಜೊತೆ ಅಧ್ಯಕ್ಷರನ್ನ ಅದಾರ, ಪಿ ಡಿ ಅವರು ಅದಾರ. ಪಿ ಡಿ ಅವರು ಹೊಸಬರಾಗಿ ಇಲ್ಲಿ ಬಂದಾರ, ಅವ್ರಿಗೆ ಅಷ್ಟೊಂದು ಮಾಹಿತಿ ಇಲ್ಲ. ಈಗ ಅಧ್ಯಕ್ಷರ ಗಮನಕ್ಕೂ ಇಲ್ಲ. ಕೆಲವೊಬ್ಬ ಪಂಚಾಯತಿ ನೌಕರದಾರರು ಅವ್ರವ್ರ ವೈಷಮ್ಯದಿಂದ ಮತ್ತು ಹಣ ಅದನ್ನ ದುರುಪಯೋಗ ಮಾಡ್ಕೋಬೇಕು, ಫೋರ್ಜರಿ ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅದನ್ನ ಚೆಕ್ಗಳನ್ನ ಅಲ್ಲಿ ಮಧ್ಯದಲ್ಲಿ ಕಿತ್ಕೊಂಡಾರ್ರಿ ಅವ್ರು. ಕಿತ್ಕೊಂಡು ಅದೇನ್ ಮಾಡ್ಯಾರ ಅವ್ರು, ಒಂದ್ ವಾರ ಟೈಮ್ ಕೊಟ್ಟಾರ್ರಿ ಅಧ್ಯಕ್ಷರು, ಪಿ ಡಿ ಅವರು. ಅದಕ್ಕೆ ಅವ್ರು ಯಾರು ನೌಕರದಾರ ಯಾರು ಸ್ಪಂದನೆ ಮಾಡಿಲ್ಲ ಸಿಬ್ಬಂದಿ.
ಈಗ ಚೆಕ್ಗಳಿಗೆ ಏನ್ ಪಿ ಡಿ ಒ ಮತ್ತು ಅಧ್ಯಕ್ಷ ಸಹಿ ಮಾಡ್ಯಾರ ಏನ್ ಇಲ್ರಿ ಅದು?
ಅದು ಇನ್ನ ಪೊಲೀಸ್ ಸ್ಟೇಷನ್ದಾಗ ಚೆಕ್ ಅದಾವ್ರಿ.
ಹ್ಮ್.
ಅದು ಅದಲ್ಲಿ ಬ ಅವ್ರಿಂದ ಇಲ್ಲಿ ಮ- ಗ್ರಾಮ ಪಂಚಾಯತಿಗೆ ಬಂದ್ಮೇಲೆ ಗೊತ್ತಾಗತ್ರಿ ಅದು. ನಮ್ಗ ಆರು ಚೆಕ್ಗಳು ಕಳ್ತನ ಮಾಡ್ಯಾರ್ರಿ.
ಎಷ್ಟು ಚೆಕ್ಗಳು ಕಳವಾಗ್ಯಾವ್ರಿ? ಇದು ಕಳವು ಮಾಡಿದವ್ರ ಯಾರ ಹೆಸರು ಮತ್ತು ಏನು ಗೊತ್ತದ?
ಅವ್ರು ಬಸವರಾಜ್ ತಂದಿ ಆ, ಶಾಂತಪ್ಪ ಬಿರಾದಾರ್ ಅಂತೇಳಿ ಬಿಲ್ ಕಲೆಕ್ಟರ್.
ಇಲ್ಲಿ ಅರಕೇರಿ ಪಂಚಾಯತಿಗೆ ಬಿಲ್ ಕಲೆಕ್ಟರ್.
ಹಾ ಹಾ ಅರಕೆರೆ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಅವರು. ಅವರು ಈಗ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗುನು ಹೇಳಿಕೆ ಕೊಟ್ಟಿದಾರ್ರಿ. ಅವರಿಂದ ಮುಚ್ಚಳಿಕೆ ಪತ್ರನ ಬರ್ಕೊಂಡಾರ.
ಮೇಡಮ್, ನಿಮ್ ಪಂಚಾಯತಿ ಒಳಗೆ ಚೆಕ್ಗಳು, ತಮ್ಮ ಅಧಿಕಾರಿಗಳಿಂದ ಚೆಕ್ಗಳು, ಬ್ಲಾಂಕ್ ಚೆಕ್ಗಳು ಎತ್ತಂಗಡಿಗಿದೆ, ಜನರ ಆರೋಪ ಇದೆ. ಇದಕ್ಕೆ ತಮ್ಮ ಅಭಿಪ್ರಾಯ ಏನು? ತಮಗೆ ಎಷ್ಟು ಗೊತ್ತಿದೆ ಇದ್ರ ಬಗ್ಗೆ?
ನನ್ನ ಅಭಿಪ್ರಾಯ ಅಂದ್ರೆ ನೋಡ್ರಿ ಸರ, ಪಂಚಾಯತಿಯಲ್ಲಿ ಚೆಕ್ ಅನ್ನ ನಾನು ಸ- ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರು ಆದ ರಂಗನಗೌಡರ ಕೈಯಾಗ ಕೊಟ್ಟಿದ್ದೆ. ಅದು ಕರವಸಲಿ ಹೋಯ್ತು ಮತ್ತು ಅದ್ರ ಜೊತೆಗೆ ಸ- ಸದಸ್ಯರ ಭತ್ಯೆನೂ ಅದರಲ್ಲೇ ಜಮಾ ಆಗ್ತದ. ಹಿಂಗಾಗಿ ಸದಸ್ಯರ ಭತ್ಯೆಯನ್ನ ಆ, ಈ ತಿ ಮೂರ್ ತಿಂಗಳ ಸದಸ್ಯರ ಭತ್ಯೆ ಬಂದಿರೋದ್ರಿಂದ ಅವರಿಗೆ ನಾನು ಚೆಕ್ ಬರೆಯಲು ಹೇಳಿದ್ದೆ. ಆ ಚೆಕ್ ಬುಕ್ ಮತ್ತು ರಿಜಿಸ್ಟರ್ ಅವ್ರ ಹತ್ರನೇ ಇತ್ತು. ಆ, ಹಿಂಗಾಗಿ ಸ- ಅದು ಏನು ಚೆಕ್ಗಳೇನು ಮಿಸ್ ಆಗ್ಯಾವ ಅಂತ ಹೇಳಿದ್ರಲ್ಲ, ಅದನ್ನ ಅವ್ರ ಕಾರ್ಯದರ್ಶಿಯವರು ನನ್ ಗಮನಕ್ಕೆ ತಂದಿದ್ರು.
ತಮ್ಮ ಗಮನಕ್ಕಿದೆ.
ಹ್ಮ್
ಎಷ್ಟು ದಿನ ಹಿಂದೆ ಇದು ಆಗಿದ್ದು ಘಟನೆ ತಮ್ಮ ಅಂದಾಜು, ತಮ್ಗೆ ಗೊತ್ತಿದ್ದ ಪ್ರಕಾರ?
ಈಗ ಎಂಟು ದಿನ ಆಯ್ತ್ರಿ, ಎಂಟು ದಿನದ ಮೇಲೆ ಆಯ್ತು.
ಎಂಟು ದಿನ ಆಯ್ತು.